ಅವಾಗ ಬಾ ಅಂತ ಹೇಳಿ ನೀ ಹುಡುಗಿಗೆ ಇನ್ನ ಬರ್ವಾತಲ್ಲ. ಬಂದಿದ್ರೆ ದೇವಸ್ಥಾನಕ್ಕಾರ ಹೋಗಿ ಬರ್ತಿದ್ದು, ಇನ್ನ ಬರವಾಳು ಎಷ್ಟೊತ್ತು ಮಾಡ್ತಾಳೋ ಏನೋ. ನಿಧಿ, ಯವ್ವ ನಿಧಿ, ನಿಧಿ. ಅಯ್ಯೋ, ಹುಡುಗರು ರೆಡಿಯಾಗಿ ಬರಾಕ ಎಷ್ಟೋ ತಗೋತಾರ. ಅದ ನಾವು ಮೊದಲಿನ ಕಾಲದಾಗ ಸಣ್ಣವ್ರಿದ್ರೂ ಕೂಡ ಹಿಂಗ ಹಿಂಗ ಪಟ ಪಟ ನಮ್ಮ ಅತ್ತಿಗಳಿಗೆ ಎಂಜಿ ಒಂದು ದೊಡ್ಡ ಕುಂಕುಮ ಹಚ್ಕೊಂಡು ಬಡ ಬಡ ಸೀರೆ ಉಟ್ಕೊಂಡು ಸುತ್ಕೊಂಡಾರ ಓಡಿ ಹೋಗ್ತಿದ್ದು. ಈಗಿನವ್ರ ಸಿಂಗಾರ ಮಾಡ್ಕೊಳಕ ಒಂದು ತಾಸು ಬೇಕು. ಮುಂಚೆ ಹೇಳಿ ಬಂದ್ರು ಇನ್ನ ಬರಾಕತ್ತಿಲ್ಲ ಅಲ್ಲಿ ಹುಡುಗಿ. ಎಲ್ಲದೆ ಯವ್ವ ನಿಧಿ, ಬಾ ಇನ್ನು ಹೋಗಿ ಬರೋನು. ಇನ್ನು ಎಷ್ಟೊತ್ತು ಮಾಡಾಕ ನೀನು? ಜಲ್ದಿ ಜಲ್ದಿ ಹೋಗಿ ಬರೋಣಂತ. ಹಾ ಅತ್ತಿ ಬನ್ನಿ ತಡೀರಿ, ಬರಾಕತ್ತನ, ನೀರು ಕುಡ್ದ ಬರ್ತೇನಂತ. ಸರಿ ಸರಿ ಆತವ ಬಾ. ಹಾಂ ಬಾ, ಯಾವಾಗಾರ ಹೋಗಿ ಬರೋಣಂತ. ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ರೆ ಜಲ್ದಿ ನಿನಗೂ ಮನಸ್ಸಿಗೆ ನೆಮ್ಮದಿ ಇರ್ತತಿ. ಯಾಕೋ ಒಂಥರ ಮಾಡಾಕತ್ತಿದ್ದಲ್ಲ, ಅದಕ್ಕೆ ಹೋಗಿ ಬರೋಣ ಅಂದ್ರೆ ನೀನು ಇನ್ನ ಬರಾಕ ತಯಾರಿಲ್ಲ. ನಿಮಗೆಲ್ಲ ಕುಡಿಯಾಕ ನೀರು ಬೇಕೇನ್ರತಿ? ಕೊಲ್ರೆ. ಬೇಡ ಯವ್ವ ಬೇಡ, ನೀರದು ಏನು ಬೇಡ. ಪೂಜೆ ಸಾಮಾನ ತೊಗೊಂಡು ಬಾ, ಹೋಗಿ ಬರೋಣ ಅಂತೀನ. ಇನ್ನೂ ಎಷ್ಟೊತ್ತು ಮಾಡಾಕ ನೀನು? Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲೂ ಚಲೋದ್ರಿ ಅಂತ ಅನ್ಕೊಂಡಿನಿ. ತುಂಬ ಹಾರರ್ ಆಗಿರುವಂಥ ಒಂದು ಸೀನ್ ಬರ್ತಾ ಇದೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಅದು ನಿಧಿ ಮೈಯಲ್ಲಿ ಹೋಗುತ್ತಾ ಅಥವಾ ಅವ್ರ ಅತ್ತೆ ಮೈಯಲ್ಲಿ ದೆವ್ವ ಹೋಗುತ್ತಾ, ಹೋದ್ಮೇಲೆ ಅವ್ರ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನೊಂದು ಏನಂತಂದರೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ವ್ಯೂಸ್ ಏನಿಲ್ಲ ಅಂದರೂ ಜಾಸ್ತಿ ಬರಲಿ ಅಂತ ಕೇಳ್ತಾ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ನೋಡಿ ಅಂತ ಹೇಳಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅವ್ರಿಗೆ ನಾನು ಹೇಳ್ತಾ ಇರೋದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಆ ವಿಡಿಯೋ ಹೆಂಗೆ ಬರತ್ತವ ತಾಯಿ ಇಲ್ಲದ ತವರೂರು ಕೂಡ ಬರುತ್ತೆ, ಅದನ್ನು ಕೂಡ ನೋಡಿ. ಮೊದಲು ಹೇಗೆ ನೀವು ಅದಕ್ಕೆ ಸಪೋರ್ಟ್ ಮಾಡ್ತಾಯಿದ್ರು ಈಗೂ ಕೂಡ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಐರನ್ ಕಾರ್ಟೂನ್ ರೈಚೂರ್ ಚಾನಲ್ ಬರುತ್ತೆ, ಮಿಸ್ ಮಾಡ್ಕೋಬೇಡಿ ನೋಡಿ. ಬರಾಕರ ಬೇಡ್ರಿ, ಒಂದೇ ಸಮನ ಹಂಗೆ ಕರಿತೀರಿ. ಹಾಂ, ಅಲ್ಲಿಂದ ಇಲ್ಲಿ ಮಾಡ ಬರಾಕ ಆಗಂಗಿಲ್ಲ. ಜಲ್ದಿ ಜಲ್ದಿ ಬರಾಕ ಹೋಗಿ ಕಾಲ್ ಜಾರಿ ಬಿದ್ನಿ ಅಂದ್ರೆ ಹಂಗೆ ಒಂದೇ ಸಮನ ವಟ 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 ಅಂತ ಅಂತಿರ್ತಾನ. ನಿಮಗೇನು ಕೆಲಸ ಮಾಡಕ್ಕೆ ನಾನು ಆರಾಮ್ ಖಾಲಿ ಕುಂತಿರ್ತಾರೆ, ನಿಮಗೇನು ಪಟ್ ಅಂತ ರೆಡಿಯಾಗಿ ನಿಂತು ಬಿಡ್ತಾರೆ. ನಾವೆಲ್ಲ ಕೆಲಸ ಮಾಡ್ಕೊಂಡು ತೆಗೆದಿಟ್ಟು ಮಾಡಿ ಎಲ್ಲ ಒರೆಸಿ ತೊಳೆದು ಬಳದು ಬರ್ಬೇಕಲ್ಲ. ಹ್ಞೂ, ನಾವು ನಾಳೆ ಅತ್ತೆ ಆದಂಗೆ ನಿಮ್ಮಂಗೆ ಇರ್ಬೇಕಾಕತಿ, ಇಲ್ಲಾಂದ್ರೆ ನಾವು ಹಿಂಗೆ ಕುಂದಿರ್ಬೇಕು, ಮಾಡ್ಕೊಂತಾನ ಸಾಯೋದು ನಮ್ದು ಕೆಲಸ. ಹ್ಞೂ, ಈಗ ನಿಮಗೆ ಸೊಸಿ ಬಂದ್ಬಿಟ್ಟಾಳು, ನೀನು ಎಲ್ಲ ಕುಂದಿರ್ತಾರೆ, ರೆಡಿ ಹಾಕರಿ, ನಡಿ ಹೋಗೋಣ ಅಂತ ನಿಂತು ಬಿಡ್ತಾರೆ. ಆದ್ರೆ ನಾವು ಹಂಗಲ್ಲ ಅಲ್ಲ, ಸ್ವಸ್ತ್ಯಾರ ಎಲ್ಲ ಮಾಡ್ಬೇಕು, ತೆಗೆದು ಬಿಡ್ಬೇಕು, ತೊಳಿಬೇಕು, ಬಳಿಬೇಕು, ಎಲ್ಲ ಮಾಡಿ ಇಟ್ಟು ರೆಡಿಯಾಗಿ ಬರೋರಾಗ ಅಂದ್ರೆ ಸಾಕಾಕತಿ. ಅದ ನಿಮಗೆ ಒಂದು ತಾಸು ನಾವು ರೆಡಿ ಆದಂಗೆ ಕಾಣತತಿ. ಹ್ಞೂ, ನೀವು ಅವಾಗ ಏನು ಮಾಡ್ತಿದ್ರಿ? ಬಂದು ಕೆಲಸ ಮಾಡ್ಕೊಂಡ್ರಾತ್ ನಡಿ ಅಂತೇಳಿ ಬಿಟ್ಟು ನಿಮ್ಮ ಅತ್ತಿಗಳ ಜೊತೆ ಓಡೋಗ್ಬಿಡ್ತಿದ್ರಿ. ಆದ್ರೆ ನಮಗೆ ಬಂದು ಕೆಲಸ ಮಾಡಕ್ಕೆ ಬ್ಯಾಸರ ಆಕತ್ತ ಅಂತೇಳಿ ಮಾಡಿಟ್ಟ ಹೋಕ್ಕೇವಿ. ಅದಕ್ಕಾಗಿ ಲೇಟ್ ಆಗ್ತೈತೆ ಅಷ್ಟೆ. ಬಂದು ತಡ್ರಿ, ಎರಡು ನಿಮಿಷ ತೊಗೊಂಡಾಕಿನ ಬರ್ತಾನೆ. ಮತ್ತು ಬಡ ಬರಾಕ್ ಹೋಗಿ ಜಲ್ದಿ ಜಲ್ದಿ ಅಂತ ಹೇಳಿ ಬಿದ್ರಿ ಏನು ಮಾಡೋದು? ಹ್ಞೂ, ನೀವೆಲ್ಲ ಲೌಕರ್ ಲೌಕರ್ ಬಾ, ಹೋಗಿ ಬರೋಣ ಅಂತೀರಿ, ಆದ್ರೆ ಬರ್ಬೇಕಲ್ಲ ನಾನು. ಅಯ್ಯೋ ಶಿವನ, ಎಷ್ಟು ಮಾತಾಡ್ತೀಯವ್ವ ನಿಧಿ. ಇರಲಿ ಬಿಡು, ನನಗೇನು ಗೊತ್ತು ನೀನು ಆ, ಎಲ್ಲ ಒಲಿ ವರ್ಸತ್ತಿದ್ಯ ಅಂಥೇಳಿ ನನಗೆ ಗೊತ್ತಿರಲಿಲ್ಲವ, ಅದಕ್ಕೆ ಅನ್ನಿ. ಬೇಜಾರು ಮಾಡ್ಕೋಬೇಡ, ಕುಂತಿರ್ತಾನು. ಏನಾರ ಇದ್ರೆ ಹೇಳು, ಇಬ್ರು ಕೂಡ ಮಾಡ್ಕೊಂಡು ಹೋಗೋನು. ಬಂದ್ ಮಾಡಾಕ ನಿನಗೆ ಅಷ್ಟು ಬೇಸರ ಆದ್ರೆ, ಮಾಡಿಟ್ಟು ಹೋಗೋದಾದ್ರೆ ಲೇಟ್ ಆಗ್ತತಿ. ಬಂದ್ ಮಾಡೋದವ ಏನ ಮಾಡಿ ಹೋಗ್ಬೇಕಂತ ಏನೈತಿ? ಅಲ್ಲೇ ನಾವೇನು ಕಡದ್ ಕುಟ್ಟಿ ಹಾಕಕ್ಕೆ ಹೋಕ್ಕವೇನು? ದೇವ್ರಿಗೆ ನಮಸ್ಕಾರ ಮಾಡಿ ಬರಾಕ್ ಹೋಕ್ಕವು. ಈ ಕೆಲಸ ಮಾಡಕ್ಕೆ ಹೋದ್ರೆ ಇನ್ನ ಬಂದ್ ಮಾಡೋದು ಬ್ಯಾಸ್ರ ಅಂತ ಅನ್ಬೇಕು. ನಾವೇನು ದೇವಸ್ಥಾನಕ್ಕೆ ಹೋಗ್ಬಿಡ್ತವು, ದೇವ್ರ ದರ್ಶನ ಮಾಡ್ಕೊಂಡಾರ ಬಂದ್ಬಿಡ್ತವು. ಅದಕ್ಕೆ ಯಾಕಷ್ಟು ಬ್ಯಾಸರ ಮಾಡ್ಕೋಬೇಕು? ನಿಮ್ಗೇನು ಹಂಗೆ ಅನಿಸುತ್ತೆ ಹೇಳ್ತೀರ? ಮಾಡೋರು ನಾವಲ್ಲ. ಹ್ಞೂ, ನಮಗೆ ಬೇಸರ ಅನ್ಸುತ್ತೆ. ಮತ್ತೆ ಇನ್ನ ಬಂದು ಅಡ್ಗೆ ಬೇರೆ ಮಾಡಬೇಕು, ಅದನ್ನ ಮಾಡು ಇದನ್ನ ಮಾಡು ಅಂದ್ರೆ ನನಗೆ ಎಲ್ಲಿಂದ ಆಗಬೇಕು? ಅದಕ್ಕಾಗಿ ಇದನ್ನಾರ ಮಾಡಿ ಮುಗಿಸಿರ ಹೋದ್ರ ತಡಿ ಅಂತೇಳಿ ರೆಡಿ ಆಗೇನೆ. ಬರ್ತಾನೆ ತಡ್ರಿ ಎರಡು ನಿಮಿಷ. ಆ, ಪೂಜೆ ಸಾಮಾನು ತಗೊಡಾಕ್ಲ ಅಂದ್ರೆ ಬರ್ತಾನೆ. ಎಷ್ಟು ಮಾತಾಡ್ತೀರಿ ಸುಮ್ಮನೆ ವಟ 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 ಅಂತ ಅಂತಿರ್ತಾರೆ. ಈ ಮುದುಕಿಯರ್ ಆದ್ಮೇಲೆ ವಟ ವಟ ಅನ್ನೋದು ಬಿಡಂಗೇ ಇಲ್ಲ ನೋಡು. ನಮ್ಮ ಮನ್ಯಾಗ ಒಬ್ಬ ಅಜ್ಜಿನೂ ಇದ್ಲ, ಆಕಿನೂ ಹಿಂಗೆ ವಟ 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 ಬರೀ ವಟ ವಟ ಅಂತಿದ್ಲು. ಆ, ಈಗ ನೀವು ಹಂಗೆ ನನ್ನ ಹ್ಞೂ ಇರ್ಲಿ ಬಿಡ್ರಿ, ಮತ್ತೇನು ಮಾಡೋಕ್ಕಾಕತ್ತಿ? ವಯಸ್ಸಾದ್ಮೇಲೆ ಹಂಗೆ ಎಲ್ಲರೂ ಅಂತ ಅನ್ಕೊಂಡು ಹೋಗುನು ನಡ್ರಿ. ಏನೇನು ತಗೊಳ್ರಿ? ಕಾಯಿ ಅಲ್ಲೇ ತೊಗೊಂಡ್ರಾತು, ಕಾಯಿ ಏನಿಲ್ಲ. ಅವು ಅರ್ಧ ಡಜನ್ ಬಾಳೆಹಣ್ಣು ನಿನ್ನೆ ನಿಮ್ಮ ಮಗ ತಂದಿದ್ದಲ್ರ, ಅವನು ತೊಗೊಲೇನ್ರಿ? ಉದ್ದಿನ ಕಡ್ಡಿ, ಕರ್ಪೂರ, ಎಣ್ಣೆ, ಅವಟ್ಟು ಬಾಳೆಹಣ್ಣ, ಸಕ್ಕರೆ ಪುಟಾಣಿ ತೊಗೊಲೇನು ಬ್ಯಾಡ್ರಿ? ಸಕ್ರೆ ಪುಟಾಣಿ ಏನೂ ಬೇಡ. ಅನ್ನ ತೊಗೊಂಡಿದ್ಯಲ್ಲ ಬಾಳೆಹಣ್ಣ, ಆಮೇಲೆ ಕಾಯಿ ತೊಗೊಂಡಿದ್ಯಲ್ಲ ಸಾಕು. ಕಾಯಿಯಾರ ಬಾಳೆಹಣ್ಣರ ಎರಡ್ರಾಗ ಒಂದು ತೊಗೊಂಡಿದ್ರೆ ಆಕಿತ್ತು. ಹ್ಞೂ ಇರುವಾತು. ಫಸ್ಟ್ ಟೈಮ್ ನೀನು ನಾನು ಹೊಂಟುವ ಇರುವಾತು. ಕಾಯಿ ತೊಗೊಳ್ಳೋನು, ಹಣ್ಣು ಮಾಡೋನು, ಎರಡು ಆಗ್ತತಿ. ಸರಿ, ಆ, ಹೋಗಿ ತೊಗೊಂಡು ಬಾ ಹಂಗಾರ. ಎಣ್ಣೆ, ಕರ್ಪೂರ, ಉದ್ದಿನ ಕಡ್ಡಿ ಎಲ್ಲ ತೊಗೊಂಡ್ ಬಾ, ದೇವಸ್ಥಾನಕ್ಕೆ ಹೋಗಿ ಬರೋಣಂತ. ನೀನು ಯಾಕೆ ಒಂಥರ ಮಾಡೋದಕ್ಕನ ಕರ್ಕೊಂಡು ಹೋಗಾತನ. ಹ್ಞೂ, ಅದಕ್ಕೆ ಜಲ್ದಿ ಬಾ. ಆ, ರವಿ ಎಲ್ಲದಾನ ಮತ್ತೆ? ಅವನು ಕರಿ, ನಾವಿಬ್ರ ಯಾಕೆ, ಅವನು ಕರ್ಕೊಂಡು ಹೋಗಿ ಬರೋಣಂತ. ಇಬ್ರು ಆದ್ರೆ ಮತ್ತೆ ಲೇಟ್ ಆಗ್ತದೆ, ಅವನು ಕರ್ಕೊಂಡು ಹೋದ್ರೆ ಜಲ್ದಿ ಹೋಗಿ ಬರ್ಬೋದು. ಅಯ್ಯೋ, ಅವ್ರು ಏನು ಮಾಡ್ತಾರೆ ಏನೋ ರೀತಿ ಕೇಳ್ತಾರೆ ಒಂದು ಮಾತು. ರವಿ, ರವಿ, ರವಿ ರೀ.
ಏನು ಎದು ಕರೆಯತ್ತಿದಿ? ಏನು ಕೆಲಸ ಐತನ? ಹಾ, ನನ್ನ ಎದು ಕರೆಯಕತ್ತಿದ್ದಿ ನೀನು? ನನಗೂ ಒಂಚೂರು ಅರ್ಥ ಆಗ್ವಲ್ತು. ನಿನಗ ಆಗಳೇರ ಚಂದಾಗ ಹೇಳಿ ಬಂದನು, ಈಗ ಮತ್ತೆ ಎಲ್ಲ ಮರ್ತ್ ಕಾಸ ಕರೆಯಕತ್ತಿದ್ದೀನ? ನನ್ನ ಜೊತೆ ನೀನು ಮಾತಾಡಕ್ಕೆ ಹೋಗಬೇಡ. ನಿನ್ ಜೊತೆ ಮಾತಾಡೋಷ್ಟ ಇಂಟ್ರೆಸ್ಟ್ ನನಗಿಲ್ಲ, ಅರ್ಥ ಆಯ್ತು?
ಏನಾತಪ್ಪ ರವಿ? ಹಾಂ, ಮತ್ತೆ ಜಗಳ ಮಾಡ್ಕೊಂಡ್ರೇನ? ನೋಡಪ್ಪ, ಈ ಜಗಳ ಗಿಗಳ ಎಲ್ಲ ಬೇಡ. ನಡಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ನಡಿ. ಕಾರ್ ತೆಗಿ, ನಿಮ್ಮ ಫ್ರೆಂಡ್ ತೊಗೊಂಬಂತಿದ್ಯಲ್ಲ ಅದನ್ನ ತೆಗಿ, ಹೋಗೋಣ ಅಂತ.
ಯವ್ವ, ನಮ್ಮ ಫ್ರೆಂಡ್ದಲ್ವೇ ನಾನು ತೊಗೊಂಡೇನು. ಇಲ್ವಿ, ನನಗೆ ಬರಾಕ ಆಗಂಗಿಲ್ಲ, ನೀವು ಹೋಗಿ ಬರ್ರಿ, ನಾನು ಬರಾಕ ಆಗಂಗಿಲ್ಲ. ಈಕಿಗೂ ಕಾರ್ ಬರ್ತೈತೆ ನೋಡ್ಬೇಕಾರೆ, ಕೀಲಿ ಕೊಡ್ತಾನ, ನೀನು ಈಕಿ ಹೋಗಿ ಬರ್ರಿ. ನನಗೆ ಈಕಿ ಜೊತೆ ಬರಾಕ ಮನಸ್ಸಿಲ್ಲ. ಈಕಿ ನನಗೆ ಆಗಲೇ ಹೆಂಗೆ ಬೇಕಂಗೆಲ್ಲ ಅಂದಾಳು, ನನಗೆ ತಲೆ ಕೆಟ್ಟುಬಿಟ್ಟೈತಿ. ಅದಕ್ಕಾಗಿ ನನಗೆ ಈಕಿ ಜೊತೆ ಬರಾಕ ಮನಸ್ಸಿಲ್ಲ. ನನಗೆ ಈಕಿ ಜೊತೆ ಮಾತಾಡೋಕೆ ಇಷ್ಟನೂ ಇಲ್ಲ. ಈಗ ನನಗೆ ತಲೆ ಭಾಳ ಅನ್ಸಾತೈತಿ, ನಾನು ಹೋಗಿ ರೆಸ್ಟ್ ಮಾಡ್ಬೇಕು. ನೀವಿಬ್ರು ಹೋಗಿ ಬರ್ರಿ. ನೀದಿ ನೀನು ಕಾರ್ ಓಡ್ಸಕ್ಕೆ ಬರ್ತೈತಲ್ಲ, ಅದನ್ನ ಹೇಳಕ್ ಬರಂಗಿಲ್ಲ ಅವಾಗ ತೊಗೊಂಡ್ ಕಾಸ ಹೋಗಿ ಬಾ.
ಅಲ್ಲ ಮಗನ, ಆಕಿ ಹೊಟ್ಟಿಲಿ ಬ್ಯಾರೆ ಅದಾಳ, ಈಗ ಹೆಂಗ್ ಗಾಡಿ ಓಡಿಸ್ತಾಳು? ನಡಿ ನೀನು, ಏನ್ ಕರ್ಕೊಂಡು ಹೋಗಿ ಬರು ಅಂತ್ಯ, ಎಷ್ಟೊತ್ತಾಗ್ತತಪ್ಪ? ಹಾಂ, ಜಲ್ದಿ ಹೋದಾರ ಬರೋಣಂತ ದೇವ್ರ ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡಾರ ಪಟ್ ಅಂತ ಬಂದ್ಬಿಡೋನು. ಮತ್ತೆ ಬೇಕಿದ್ರೆ ಮಕ್ಕು ಅಂತ್ಯ. ಹಾಂ, ಯಾಕೆ ಹಂಗೆ ಮಾಡ್ತಿದ್ದಿ? ಬಾರಪ್ಪ. ಹೌದ್ರಿ, ಅದನ್ನ ಅಲ್ಲಿಗೆ ಮರ್ತು ಬಿಡ್ರಿ. ಏನೋ ಅವಾಗಿನ ಕ ಟೈಮ್ಕ ನಾನು ಹಂಗೆ ಅಂದಿರ್ಬೋದು, ನಂದು ತಪ್ಪಾಯ್ತು. ಈಗ ನಾನೇ ಸಾರಿ ಅಂತ ಕೇಳಾಕತ್ತನಲ್ಲ, ಬರ್ರಿ ಹೋಗುನು ಇವಾಗ. ನೀವು ಬರೋದಿಲ್ಲ ಅಂದ್ರೆ ನಾವು ಅಷ್ಟೇ ಹೆಂಗೆ ಹೋಗ್ಬೇಕು? ನೀವು ಬರ್ರಿ.
ನೋಡಿ ನಿಧಿ, ನನಗೆ ಬರಕ್ಕೆ ಆಗಂಗಿಲ್ಲ. ನಿನ್ನ ಮುಖ ನೋಡಿದ್ರೆ ನನಗೆ ಮೈ ಎಲ್ಲ ಉರಿಯಾಕತ್ತೈತಿ. ಅಂತದ್ರಾಗ ನಿನ್ನ ಜೊತೆ ನಾನು ದೇವಸ್ಥಾನಕ್ಕೆ ಬರಬೇಕು. ನೋಡೋನು, ನನಗೆ ಯಾವಾಗಾರ ಆರಾಮಿದ್ದಾಗ ಬರ್ತಾನ. ಕಾರ್ ಚಾವಿ ಇಲ್ಲಿ ಇಟ್ಟಿರ್ತಾನೆ, ತೊಗೊಂಡು ಹೋಗಿ ಕರ್ಕೊಂಡು ಹೋಗಿ ಬಾ. ಇಲ್ಲಾಂದ್ರೆ ಮನ್ಯಾಗ ಬಿದ್ದಿರು. ಅದನ್ನ ಬಿಟ್ಟು ನನಗೆ ಹೇಳಕ್ ಹೋಗ್ಬೇಡ. ಇಲ್ಲ ನಡ್ಕೋತ ಹೋಗ್ರಿ. ನಾನು ಮಾತ್ರ ಬರಲ್ಲ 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 ಅಷ್ಟ. ನನಗೆ ಬಾ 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 ಅಂತ ಹೇಳಿ ಒತ್ತಾಯ ಮಾಡಕ್ ಹೋಗ್ಬೇಡ ಬೇಯವ್ವ. ನನಗೆ ತಲೆ ಭಾಳ ಅನ್ಸಾತಿ. ಸುಮ್ಮನೆ ನಂಗೆ ಇನ್ನೂ ಟೆನ್ಷನ್ ಮಾಡ್ಕೊಂಡು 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 ಏನ್ರ ಆದ್ರೆ ಈಕೆ ಕಾರಣ ಆಗ್ತಾವ ನೋಡೋದಕ್ಕೆ. ಸುಮ್ಮನೆ ನೀವು ಇಬ್ಬರ ಹೋಗಿ ಬರ್ರಿ, ಇಲ್ಲ ಅಂದ್ರೆ ಮನ್ಯಾಗ ಕುಂದ್ರಿ. ನನಗೆ ಆರಾಮಿದ್ದಾಗ ನಾನು ಬರ್ತಾನಂತ.
ಯಾಕೆ ರವಿ ಅದನ್ನ ಇಷ್ಟು ಮನಸ್ಸಿನಾಗ ಇಟ್ಕೊಂಡಿದಿ? ನಾ ಏನು ಅನ್ಬಾರ್ದು ಅನ್ನಿ ಅಂತ ಹೇಳಿ ಇಷ್ಟು ಮನಸ್ಸಿನಾಗ ಇಟ್ಕೊಂಡ ನನಗೆ ಈ ರೀತಿ ನೀನು ಮಾತಾಡತ್ತಿದ್ದಿ. ನನ್ನ ಮೇಲೆ ಅಷ್ಟು ಸಿಟ್ಟು ಬಂದೈತಿ ನಿನಗೆ. ಯಾವಾಗಲೂ ನೀನು ಸಿಟ್ಟು ಮಾಡ್ಕೊಂಡ್ರು ಅವಾಗಿಂದ ಅವಾಗನ ಸರಿ ಹೋಗ್ತಿದ್ದಿ, ಆದರೆ ಇವಾಗ ಇಂಥ ಬೈ ಸಿಟ್ಟು ಯಾಕೆ ಮಾಡ್ಕೊಂಡಿದ್ದಿ? ಪ್ಲೀಸ್ ಬಾ ರವಿ, ಹೋಗಿ ಬರೋನು. ನನ್ಗೆ ಹೆಂಗೆ ಓಡಿಸ್ಲಿ ನಾನು?
ನೀ ಏನು ಸೈಕಲ್ ತುಳಿಯಾತಿಲ್ಲ, ಕಾರ್ ಹೊಡ್ಯಾಕತ್ತಿದಿ ಏನ? ತಗೊಂಡು ಹೋಗು, ಹೊಡ್ಯಾಕ ಬರ್ತೈತಲ್ಲ, ಮತ್ತೆ ಯಾಕೆ ನಾಟಕ ಮಾಡತ್ತಿದಿ? ಓ, ಮತ್ ನಾನು ಬರ್ಲಿ, ನಿನ್ನ ಆಳಾಗಿ ನಾನು ಇರಬೇಕು ಅಂದಿತ್ತಿಲ್ಲ ನೀನು ಅವಾಗ್ಲಿ. ಅವೆಲ್ಲ ನನಗೆ ನೆನಪಿಲ್ಲ ಅನ್ಕೊಂಡಿನ? ಎಲ್ಲ ಚಂದಾಗ ನೆನಪದಾವು, ಹೋಗು, ನನಗೆ ಬರಕ ಆಗಂಗಿಲ್ಲ.
ಯವ್ವ, ಅವನು ಬರೋದಿಲ್ಲ ನಾತನ, ಇರ್ಲಿ ಬಿಡು, ನಿನಗೆ ಹೆಂಗೋ ಬರ್ತೈತಲ್ಲ, ನಾನು ನೀನು ಹೋಗೋಣಂತ ಬಾ. ಆಯ್ತು ರೀ ಅತ್ತಿ, ನಡೀರಿ ಹೋಗೋನು.
ಬಂದ್ಬಿಟ್ಲು, ಬರೀ ಏನಾರ ಒಂದು ಹೇಳ್ಕೊಂತ ಬರ್ತಾಳೆ ನೀವ. ಈಕಿನ್ ನೋಡಿದ್ರೆ ಮೈ ಎಲ್ಲ ಉರಿಯಾಕತ್ತೈತಿ ನನಗೆ. ಹ್ಞೂ.
ಯವ್ವ ನನ್ನ ಸೊಸಿನ, ನೀನು ಎಷ್ಟು ಚಂದ ಕಾರ್ ಓಡಿಸ್ತೀಯ ಯವ್ವ, ಭಾರಿ ಓಡಿಸ್ತಿದ್ಯಲ್ಲ, ಮತ್ತು ಅವನು ಯಾಕೆ ಕರಿಯಾಕತ್ತಿದ್ದಿ? ಹೋಗಿ ಬಂದ್ಬಿಟ್ಟಿದ್ರೆ ಮುಗಿದು ಹೋಗ್ತಿತ್ತು. ಸುಮ್ಮನೆ ಮತ್ತೆ ಅವನು ಕರಿಯಾಕತ್ತಿದ್ದಿ, ಅವನು ಕಡೆಯಿಂದ ಅಷ್ಟೆಲ್ಲ ಅನಿಸ್ಕೋದು ಯಾಕೆ ಬೇಕಾಗಿತ್ತು? ಅಲ್ಲ ನೋಡು, ಇಷ್ಟು ಚಂದ ಹೊಡಿತೇ ಯವ್ವ. ನಮ್ಮ ಕಾಲದಾಗ ನಮಗೆ ಒಂದು ಸೈಕಲ್ ಹೊಡಿಯಾಕ ಬರ್ತಿರ್ಕಿಲ್ಲ. <laughs>
ಕಾರಲ್ಲಿ ಎಲ್ಲೊಂಟಿದಾಳಿಕಿ? ಈಕಿ ಕಾಟ ಕೊಡ್ದ ನಾನು ಹೆಂಗ್ ಬಿಡ್ಲಿ? <laughs> ಏನಿದಿ, ಎಲ್ಲಿ ಹೊಂಟಿದ್ದೀನಿ? ಈಗ ನಿನ್ನ ಮೈಯಾಗ ಬಂದ ನಿಂಗೆ ಆಕ್ಸಿಡೆಂಟ್ ಆಗುವಂಗ ಮಾಡ್ತೀನಿ ನಾನು, ಮಾಡ್ತೀನಿ ನಾನು.
ಅ- ಅಯ್ಯೋ ಬೇಡ ಬೇಡ, ಬರ್ಬೇಡ ಬೇಡ. ಹ್ಮ್, ಹ್ಮ್, ಅತ್ತಿ, ನನಗೆ ಯಾಕೋ ಒಂಥರ ಭಯ ಆಗತ್ತದೆ ಅತ್ತಿ. ಯವ್ವ ಏನಾಗಲ್ಲ, ಮುಂದೆ ನೋಡ್ಕೊಂಡು ಗಾಡಿ ಓಡಿಸು. ಇನ್ನೊಂದು ಸ್ವಲ್ಪ ದೂರದಾಗ ದೇವಸ್ಥಾನ ಬರ್ತೈತಿ.
ಬಂದೆ. <laughs> ನಿನ್ನ ನಾನು ಸುಮ್ಮ ಬಿಡಂಗಿಲ್ಲ. ಅವನು ನನಗ್ ಮೋಸ ಮಾಡಿ ನಿನ್ನ ಮದ್ವೆ ಆಗ್ಯಾನ. ನೀನು ಅವನ ಜೊತೆ ನೆಟ್ಟಗೆ ಇರಕ ನಾನ್ ಬಿಡಂಗಿಲ್ಲ, ಬಿಡಂಗಿಲ್ಲ ನಿಧಿ, ಬಿಡಂಗಿಲ್ಲ. <laughs> ಅದು ನೀವು ನನ್ನ ಜೊತೆ ಬರ್ತೀರಾ?
ಅದು ನೀವು ನನ್ನ ಜೊತೆ ಬರ್ತೀರಾ? ಏನಾತ್ ನಿನಗೆ? ಯಾಕೆ ಹಿಂಗೆ ಮಾತಾಡತ್ತಿ ಮಗಳು? ಮೊದಲು ಮುಂದೆ ನೋಡ್ಕೊಂಡು ಗಾಡಿ ಓಡ್ಸವ, ಮತ್ತೆ ಎಲ್ಲಾರ ಗುದ್ಗೀತಿ.
<laughs> ಹ್ಮ್.
ಅಯ್ಯೋ ಶಿವನ, ಏನಾತವ ಈ ಹುಡುಗಿಗೆ? ಈ ಯಾರು ಎರಡು ಧ್ವನಿ ಬರಾಕತೈತಿ ಈಗ ಮೈಯಾಗಿಂದ. ನನಗೆ ಭಯ ಆಗಕತ್ತಿಲ್ಲ. ಯಾಕೆ ಬಂದಿದಿ, ಹಿಂಗೆ ನಗಕತ್ತಿದಿ? ಏನಾದ್ ನಿನಗ?